ಹೊಳೆನರಸೀಪುರ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಶ್ರೀ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ನಾಡಪ್ರಭು ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದ್ದ ಸಾವಿರಾರು ಕೆರೆಗಳ ಒತ್ತುವರಿಯಿಂದಾಗಿ ಈಗ ಕೇವಲ ಒಂದು ಮಳೆ ಬಂದರೂ ಬೆಂಗಳೂರು ನಗರ ಈಜುಕೊಳವಾಗುತ್ತದೆ. ಇಂದು ರಾಜ್ಯಾದ್ಯಂತ ಕೆರೆಗಳ ಒತ್ತುವರಿಯಾಗಿದೆ. ಒತ್ತುವರಿ ತೆರವಿಗೆ ತೆರಳುತ್ತೇವೆ ಎಂದು ಮುಂದಾದಲ್ಲಿ ಇಂದು ಇದು ರಾಜಕಾರಣದ ಪ್ರಭಾವದ ಕಪಿಮುಷ್ಟಿಯಿಂದ ಹಿಡಿದು ಇಟ್ಟುಕೊಂಡಿದ್ದು 20 ಫೋನ್ಗಳು ಬರುತ್ತವೆ ಎಂದು ತಹಶೀಲ್ದಾರ್ ಕೆ.ಕೆ. ಕೃಷ್ಣಮೂರ್ತಿ ಬೇಸರದಿಂದ ನುಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ನಾಡಪ್ರಭು ಕೆಂಪೇಗೌಡರು ನಗರಾಭಿವೃದ್ಧಿಗೆ ಪೂರಕವಾದ ಜೊತೆಗೆ ರೈತರ ಹಿತವನ್ನು ಭವಿಷ್ಯದ ದೃಷ್ಟಿಯಿಂದ ಅಗತ್ಯವಾದ ಯೋಜನೆಗಳು ಹಾಗೂ ಸಾವಿರಾರು ಕೆರೆ ಕಟ್ಟೆಗಳನ್ನು ನಿರ್ಮಿಸಿದ್ದರು ಮತ್ತು ಅದೇ ರೀತಿ ರಾಜ್ಯದ ಗ್ರಾಮೀಣ ಭಾಗಗಳಲ್ಲೂ ಕೆರೆಗಳ ನಿರ್ಮಾಣವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಮಳೆಯಿಂದಾಗುವ ಅನಾಹುತ ಹಾಗೂ ನೀರಿನ ಅಗತ್ಯತೆಗೆ ಕೆರೆಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿದೆ. ಪ್ರತಿ ತಿಂಗಳು ಇಷ್ಟು ಕೆರೆಗಳ ಪತ್ತೆ ಮಾಡುವ ಮತ್ತು ಸರ್ವೆ ಮಾಡಬೇಕು ಹಾಗೂ ಒತ್ತುವರಿ ತೆರವುಗೊಳಿಸಲು ನಿರ್ದೇಶನ ನೀಡಲಾಗಿದೆ. ದುರದೃಷ್ಟವಶಾತ್ ಸಾಧ್ಯವಾಗುತ್ತಿಲ್ಲ. ಈ ಕಾರ್ಯದಲ್ಲಿ ಕಂದಾಯ ಇಲಾಖೆ ಹಾಗೂ ಎಡಿಎಲ್ಆರ್ ಅವರ ತಪ್ಪಿಲ್ಲ ಮತ್ತು ಕೆರೆಗಳ ಉಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು. ಪುರಸಭಾ ಮುಖ್ಯಾಧಿಕಾರಿ ಮಹೇಂದ್ರ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ಒಂದು ಸಮಾಜಕ್ಕೆ ಸೀಮಿತವಾಗದೆ ಸರ್ವ ಜನಾಂಗದ ಅಭಿವೃದ್ಧಿಗೆ ಅವರು ತೋರಿದ ಮುಂದಾಲೋಚನೆ ಕಾರ್ಯಕ್ರಮಗಳಲ್ಲಿ ನೀರಾವರಿ, ವ್ಯಾಪಾರ ಉದ್ಯಮಗಳ ಸ್ಥಾಪನೆಗೆ ಒತ್ತು ನೀಡಿದ ಅವರು ಪರಿಸರ ಕಾಳಜಿ ಹೊಂದಿದ್ದರು. ಬೆಂಗಳೂರು ಇಂದು ತಂತ್ರಜ್ಞಾನದಿಂದ ಖ್ಯಾತಿ ಹೊಂದಲು ಅಂದಿನ ಕೆಂಪೇಗೌಡರ ದೂರದೃಷ್ಟಿ ಅಭಿವೃದ್ಧಿಯಿಂದ ಸಾಧ್ಯವಾಗಿದೆ. ಶ್ರೀಯುತರು ತೋರಿದ ವಿಶೇಷ ಕಾಳಜಿಯ ಗೌರವಾರ್ಥವಾಗಿ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರಿಟ್ಟು ಗೌರವಿಸಲಾಗಿದೆ ಎಂದು ತಿಳಿಸಿದರು. ನಾಡಪ್ರಭು ಕೆಂಪೇಗೌಡರ ಆದರ್ಶಗಳನ್ನು ಜೀವನದಲ್ಲಿ ರೂಢಿಸಿಕೊಂಡು ಸಮಾಜದ ಏಳಿಗೆಗೆ, ಪರಿಸರ ರಕ್ಷಣೆಗೆ ಹೆಚ್ಚು ಸೇವೆ ಸಲ್ಲಿಸೋಣವೆಂದು ಕರೆಕೊಟ್ಟರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ಬಿಆರ್ಸಿ ವಿಶ್ವನಾಥ್ ಪ್ರಧಾನ ಭಾಷಣ ಮಾಡಿದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕುಸುಮಾಧರ್, ಬಿಇಒ ಸೋಮಲಿಂಗೇಗೌಡ, ನಾಡಪ್ರಭು ಕೆಂಪೇಗೌಡ ಯುವ ವೇದಿಕೆ ಅಧ್ಯಕ್ಷ ಕೆಎ ಲೋಕೇಶ್, ಒಕ್ಕಲಿಗ ಮುಖಂಡರಾದ ಎಂಎನ್ ಜಯಪ್ರಕಾಶ್ ಮಾತನಾಡಿದರು. ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಲಾಯಿತು. ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಲೋಕೇಶ್, ಉಪ ತಹಶೀಲ್ದಾರ್ ರೂಪೇಶ್, ಬಿಸಿಎಂ ಇಲಾಖೆ ಕಲ್ಯಾಣಾಧಿಕಾರಿ ಮಂಜುನಾಥ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಕೌಸರ್ ಅಹಮದ್, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ದೇವರಾಜ್, ಸಿಡಿಪಿಒ ಜ್ಯೋತಿ, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಸಪ್ನಾ, ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ರಘು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಪ್ರಶಾಂತ್, ಪಿಡಬ್ಲ್ಯೂಡಿ ಇಂಜಿನಿಯರ್ ಪವನ್, ಶಿರಸ್ತೇದಾರ್ ಲೋಕೇಶ್, ಆರ್ಟಿಐ ಕಾರ್ಯಕರ್ತ ಮುತ್ತುರಾಜ್ ಹಾಗೂ ಇತರರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ರೀತಿ ಇದೆಯೋ ಅಥವಾ ಜನ ಮರಳಾಗಿದ್ದಾರ ಅಲ್ಲ ಜಾತ್ರೆ ಮರಳಾಗಿದ್ದಾರ ಏನು ವಿಚಾರಗಳು ಗೊತ್ತಿಲ್ಲ. ಏನು ನಾಡಪ್ರಭು ಕೆಂಪೇಗೌಡರು ಮುಂದಿನ ಭವಿಷ್ಯವನ್ನು ದೃಷ್ಟಿಲಿಟ್ಕೊಂಡು ರೈತರ ಹಿತವನ್ನು ಕಾಪಾಡಬೇಕು ಅಂತ ಹೇಳ್ಕೊಂಡು ಬರೀ ಕೆರೆ ಮಾತ್ರ ಅಂತಲ್ಲ, ಏನೋ ಒಂದು ನಗರಾಭಿವೃದ್ಧಿಗೆ ಏನು ಪೂರಕವಾಗಿ ಅವರು ಕಾರ್ಯಕಲ್ಪನೆಗಳನ್ನು, ಈಗೇನು ನಾವು ಆ್ಯಕ್ಷನ್ ಪ್ಲ್ಯಾನ್ ಅಂತ ಹೇಳ್ತೀವಿ, ಆಗ ಅವ್ರು ಏನು ಹೇಳ್ತಿದ್ರು ಗೊತ್ತಿಲ್ಲ, ಅಂಥ ಕಾರ್ಯಕ್ರಮಗಳನ್ನೆಲ್ಲ ಯೋಜನೆ ಮಾಡಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ನಗರಕ್ಕೆ, ದೇಶಕ್ಕೆ, ರಾಜ್ಯಕ್ಕೆಲ್ಲ ಅವರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಈಗ ನೋಡಿದರೆ ಸಾಕು, ಬೆಂಗಳೂರಲ್ಲಿ ಒಂದು ಮಳೆ ಬಂದರೆ ಸಾಕು, ಒಂದು ಮಳೆ ತಿಂಗಳಿಡೀ ಮಳೆ ಅಲ್ಲ, ಕೇವಲ ಒಂದು ಮಳೆ ಬಂದರೆ ಸಾಕು, ಬೆಂಗಳೂರೆಲ್ಲ ಸ್ವಿಮ್ಮಿಂಗ್ ಪೂಲ್ಗಿಂತ ಜಾಸ್ತಿ ಆಗಿರುತ್ತೆ. ಇಲ್ಲಮ್ಮ ಕೆರೆ ಕೋಡಿ ಹಂಗೆ ಹರಿಯುತ್ತೆ, ಆ ರೀತಿ ಹರಿತಾ ಇರ್ತದೆ. ಅದು ಅಪ್ಪರ್ ಬ್ರಿಡ್ಜ್ ಇದೆ, ಅಂಡರ್ ಬ್ರಿಡ್ಜ್ ಇದೆ. ಕಳೆದ ಸಲ ಯಾವುದೋ ಅಂಡರ್ ಬ್ರಿಡ್ಜಲ್ಲಿ ಎಲ್ಲ ನೀರು ಶೇಖರಣೆ ಆಗಿ ಯಾವುದೊಂದು ಬಸ್ಸಿಗೆ ಸಿಲ್ಕೊಂಡು ಅಥವಾ ಕಾರ್ ಏನೋ ಸಿಲ್ಕೊಂಡು ಕೆಲವರು ಮೃತ ಕೂಡ ಪಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಮುಂದುವರೆದು ಹೇಳ್ಬೇಕಂದ್ರೆ ಎಷ್ಟು ಕೆರೆಗಳಿತ್ತು ಅದನ್ನು ಪುನಃ ರೀಸರ್ವೆ ಮಾಡಿದರೆ ಆ ಕೆರೆಗಳಿಲ್ಲ. ಈಗ ಏನಿವರು 1500 ಹೇಳಿದ್ರು ಅಲ್ಲ 15,000 ಏನೋ ಕೆರೆಗಳು ಹೇಳಿದ್ರು. ಕೆಂಪೇಗೌಡರ ಒಂದು ಮುತ್ಸದ್ದಿತನದಿಂದ ಕೆರೆಗಳನ್ನು ಅಭಿವೃದ್ಧಿ ಮಾಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ಏನೋ ಕೆರೆಗಳನ್ನ ಇದು ಮಾಡಿದ್ರು. ಈ ಕೆರೆಗಳಿಲ್ಲ. ಕೆರೆಗಳು ನಾವು ಬರೀ ಬೆಂಗಳೂರಿಗೆ ನಾವು ಸೀಮಿತ ಮಾಡ್ಕೊಂಡು ಹೇಳೋದಲ್ಲ, ಈಗಲೂ ಕೂಡ ನಮ್ಮ ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಏನೋ ಜಿಲ್ಲಾ ಪಂಚಾಯತ್ ಅಂಡರ್ಲ್ಲಿ ಏನು ಕೆರೆ ಬರ್ತಿತ್ತು, ಗ್ರಾಮ ಪಂಚಾಯಿತಿ, taluk panchayat, minor irrigation, major irrigation, ಇವರ ಒಂದು ಅಧಿಕಾರ ವ್ಯಾಪ್ತಿಯಡಿ ಏನೆಲ್ಲ ಕೆರೆಗಳು ರೈತರಿಗೆ ಪೂರಕವಾಗಿರಬೇಕಾದಂಥ ಕೆರೆಗಳು ಬರ್ತಿತ್ತು, ಆ ಕೆರೆಗಳೆಲ್ಲ ಈಗ ಕಣ್ಮರೆ ಆಗಿದ್ದಾವೆ. ಕೆರೆಗಳು ಕಣ್ಮರೆ ಆದರೆ ಅದನ್ನ ಪತ್ತೆ ಹಚ್ಚಲಿಕ್ಕೆ ಈಗ ಏನಾಗಿದೆ, ನಮಗೆ ಆ್ಯಪ್ಗಳನ್ನು ಕೊಟ್ಟಿದ್ದಾರೆ, ಸರ್ವೇರ್ಗಳನ್ನ ಕೊಟ್ಟಿದ್ದಾರೆ, ನಮಗೆ ಟಾರ್ಗೆಟ್ಗಳನ್ನ ಕೊಟ್ಟಿದ್ದಾರೆ. ಒಂದು ತಿಂಗಳಿಗೆ ಇಷ್ಟು ಕೆರೆ ನೀವು ಸರ್ವೆ ಮಾಡಲೇಬೇಕು, ಒತ್ತುವರಿನ ಗುರುತು ಮಾಡಲೇಬೇಕು, ಒತ್ತುವರಿನ ತೆರವು ಮಾಡಲೇಬೇಕು ಅಂತ ಹೇಳ್ಬಿಟ್ಟಿದ್ದಾರೆ ನಮಗೆ. ಆದರೆ ದುರದೃಷ್ಟವಶಾತ್ ನಾವು ಯಾವ್ದಾದ್ರು ಒಂದು ಕೆರೆಗೆ ಹೋಗಿ ಅಳತೆ ಮಾಡಲಿಕ್ಕೆ ಹೋದರೆ ನಮಗೆ ಸಾಧ್ಯನೇ ಆಗ್ತಾ ಇಲ್ಲ. ಯಾಕಂದರೆ ರಾಜಕಾರಣ ಅಂತದ್ದು ಅಷ್ಟೊಂದು ಪ್ರಭಾವವನ್ನು ಎಲ್ಲರನ್ನ ಒಂದು ತನ್ನ ಕಪಿ ಮುಷ್ಟಿಯಲ್ಲಿ ಹಿಡಿದು ನಿಲ್ಸ್ಕೊಂಡಿದೆ. ಈಗ ಒಬ್ಬ ಹೋಗ್ತೀನಿ ನಾನು ಅಲ್ಲಿ ಕೆರೆ ಒತ್ತುವರಿ ತೆರವು ಮಾಡ್ತೀನಿ, ರೈತರಿಗೊಂದು ಅನುಕೂಲ ಮಾಡ್ತೀನಿ ಅಂತ ಹೋಗಿ ಈಗ ಇಲ್ಲಿ ಜೀಪ್ ಹತ್ತಿರೋ ಸಾಕು 20 ಫೋನ್ಗಳು ಬರ್ತವೆ. ಹಾಗಾಗಿ ಅದರಲ್ಲಿ ನಮ್ಮ ರೆವಿನ್ಯೂ ಸ್ಟಾಫ್ ತಪ್ಪಿಲ್ಲ, ADLR ತಪ್ಪಿಲ್ಲ, ನಾವೇನು ಕೆರೆಗಳನ್ನ ಮೇಲ್ವಿಚಾರಣೆ ಮಾಡ್ತೀವಿ ಆ ಅಧಿಕಾರಿಗಳು ತಪ್ಪಿಲ್ಲ. ಆದರೂ ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ಏನು ಕೆರೆ ಕಟ್ಟೆಗಳನ್ನ ಉಳಿಸ್ಬೇಕು, ಅಭಿವೃದ್ಧಿ ಪಡಿಸ್ಬೇಕು ಅನ್ನೋಂಥದ್ದು ನನ್ನ ಒಂದು ಸಂದೇಶ. ಅದೇ ರೀತಿ ಈಗ ನಾನು ಬಂದು 2.5 ವರ್ಷ ಆಯಿತು.
ವಾದಂತಹ ಒಂದು ನಾಡು ನುಡಿಗೆ ಕೊಡುಗೆಯನ್ನು ಕೊಡಬೇಕು ಅನ್ನುವಂಥದ್ದು ಅವ್ರ ಮನಸ್ಸಿನಲ್ಲಿ ಬರುತ್ತೆ. ಅದನ್ನ ಸಾಧನೆನೂ ಕೂಡ ಮಾಡ್ತಾರೆ. ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು, ನಮ್ಮ ಮುಂದಿನ ಪೀಳಿಗೆಗೆ ನಾವು ಯಾವತ್ತೂ ಏನು ಹೇಳಬೇಕು ಅಂತಂದ್ರೆ, ಅಂಶಕ್ಷೀರ ನ್ಯಾಯದಂತೆ ಉತ್ತಮವಾದ ಅಂಶಗಳನ್ನ ನಾವು ಹಿರಿಯರಿಂದ, ಅನುಭವಿಗಳಿಂದ ಪಡ್ಕೊಂಡು ಅದನ್ನ ನಾವು ರೂಢಿಸ್ಕೊಂಡು ಏನು ಮಾಡಬೇಕು ಅಂತಂದ್ರೆ, ನಮ್ಮ ಜೀವನದ ಉದ್ಧಾರದ ಜೊತೆಗೆ ದೇಶದ, ರಾಜ್ಯದ ಒಟ್ಟಾರೆ ಒಂದು ಸಮುದಾಯದ ಏಳಿಗೆಯನ್ನ ಮಾಡುವಂಥ ನಿಟ್ಟಿನಲ್ಲಿ ನಮಗೆ ನಿಜಕ್ಕೂ ಒಂದು ಆದರ್ಶ ಪುರುಷರು ಮತ್ತೆ ಮಾರ್ಗದರ್ಶಿಗಳು ಅಂದ್ರೆ ಕೆಂಪೇಗೌಡರು. ಇಂಥ ಸಂದರ್ಭದಲ್ಲಿ ಇವರು ಆಲ್ರೆಡಿ ಇವರು ಹೇಳಿದಂತೆ ವಿಜಯನಗರ ಸಾಮ್ರಾಜ್ಯವನ್ನು ಸುವರ್ಣ ಯುಗ ಅಂತ ಕರೀತಾರೆ. ಏನಕ್ಕೆ ಸುವರ್ಣ ಯುಗ ಅಂತಂದ್ರೆ, ಸುವರ್ಣ ಯುಗ ಅಂತ ಕರಿಬೇಕು ಅಂತಂದ್ರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಮಾತ್ರ ಸಾಧನೆ ಆದ್ರೆ ಆಗುದಿಲ್ಲ. ನೋಡಿ, ಕೃಷ್ಣದೇವರಾಜರಿದ್ದಂಥ ಸಂದರ್ಭದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ, ಕಲಾ ಕ್ಷೇತ್ರದಲ್ಲಿ, ಮತ್ತೆ ಅವರ ಸಾಮ್ರಾಜ್ಯ ವಿಸ್ತರಣೆ, ಕೃಷಿ, ವಿದೇಶಿ ವ್ಯಾಪಾರ, ಸೈನ್ಯ ಎಲ್ಲಾ ವಿಚಾರದಲ್ಲೂ ಕೂಡ ಒಂದು ಅಭಿವೃದ್ಧಿಯನ್ನ ಕಾಣ್ತು. ಅದೇ ರೀತಿ ಬೆಂಗಳೂರು ಅದೇ ಒಂದು ಆದರ್ಶವನ್ನ ಇಟ್ಕೊಂಡು ಅದನ್ನೇ ಮಾರ್ಗದರ್ಶನವನ್ನಾಗಿ ಮಾಡ್ಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ, ಅವರು ಬೆಂಗಳೂರಿನಲ್ಲೂ ಕೂಡ ಎಲ್ಲಾ ರೀತಿಯಾದಂಥ ಒಂದು ಸಮುದಾಯಗಳನ್ನ ಏಳಿಗೆ, ಅಂದ್ರೆ ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಬಾರಾಬಲೂತಿ ಅಂತ ಒಂದು ಸಿಸ್ಟಮ್ ಇತ್ತು. ಆ ಬಾರಾಬಲೂತಿ ಸಿಸ್ಟಮ್ ಅಲ್ಲಿ ಒಂದು ಊರು ಅಥವಾ ಒಂದು ಗ್ರಾಮ ಅಂತಂದ್ರೆ ಎಲ್ಲಾ ರೀತಿಯ ಕುಲಕಸುಬುಗಳನ್ನ ಹೊಂದಿರುವಂತವ್ರು ಇದ್ದಾಗ ಮಾತ್ರ ಅದು ಒಂದು ಪರಿಪೂರ್ಣವಾದ ಗ್ರಾಮ ಅಥವಾ ಗ್ರಾಮ ಸ್ವರಾಜ್ಯ ಅಥವಾ ಸುವರ್ಣ ಗ್ರಾಮ ಅನ್ಬೋದು ಅಂತೇಳಿ ಎಲ್ಲಾ ರೀತಿಯ ವರ್ಗದವ್ರಿಗೂ ಅನುಕೂಲ ಮಾಡಿಕೊಟ್ಟು ಅವರ ಕುಲಕಸುಬುಗಳನ್ನ ಪ್ರೋತ್ಸಾಹಿಸಿದ್ರು. ಅದೇ ರೀತಿ ಕೆಂಪೇಗೌಡರು ಕೂಡ ಅಂತ ಬೆಂಗಳೂರಿನಲ್ಲಿ ಪ್ರತಿಯೊಂದು ವರ್ಗಕ್ಕೂ ಒಂದೊಂದಕ್ಕೂ ಒಂದೊಂದು ಲಿಂಕು. ಈಗ ಉದಾಹರಣೆಗೆ ಒಬ್ಬ ರೈತ ಹತ್ತಿ ಬೆಳಿತಾನೆ ಅಂದ್ರೆ ಹತ್ತಿಗೆ ಪೂರಕವಾದದ್ದು ಒಂದು ಮಗ್ಗ ಇರಬೇಕು ಅಥವಾ ನೇಯ್ಗೆ ಇರಬೇಕು. ಇಂಥ ಎಲ್ಲವನ್ನೂ ಮನಗಂಡಂತಹ ಕೆಂಪೇಗೌಡರು ಕೃಷಿ ಕ್ಷೇತ್ರದವ್ರಿಗೆ, ವ್ಯಾಪಾರ, ವಾಣಿಜ್ಯ ಎಲ್ಲಾ ಇದರಲ್ಲೂ ಮತ್ತೆ ಮಡಕೆ ಮಾಡುವಂಥವ್ರು ಎಲ್ಲಾ ಕುಲಕಸುಬುಗಳಿಗೂ ಕೂಡ ಪ್ರೋತ್ಸಾಹವನ್ನು ಕೊಟ್ಟು ಒಂದು ಸಮೃದ್ಧವಾದಂಥ ಒಂದು ನಗರವನ್ನು ನಿರ್ಮಾಣ ಮಾಡಿದ್ರು. ಕೊನೆಗೆ ಅದು ಸಿಲಿಕಾನ್ ಸಿಟಿಯಾಗಿ ಬೆಳಿಲಿಕ್ಕೆ ನಿಜವಾದ ಶಿಶು ಎಲ್ಲಿ ಜನನ ಆಯ್ತು ಅಂತಂದ್ರೆ ಅದು ಕೆಂಪೇಗೌಡರ ಕಾಲದಲ್ಲಿ. ಮತ್ತೆ ಬೆಂಗಳೂರಿನ ಒಂದು ಜಿಯೋಗ್ರಫಿಕಲ್ ಸ್ಟ್ರಕ್ಚರ್ ನೋಡಿದ್ರೆ ಅದು ಒಂದು ಕೊಡೆ ಆಕಾರದಲ್ಲಿದೆ. ಆದ್ರೆ ಪ್ರಸ್ತುತ ಸಂದರ್ಭದಲ್ಲಿ ನಾವು ಅನುಭವಿಸ್ತಾ ಇರುವಂತಹ ಸಮಸ್ಯೆಗಳಿಗೆ ಏಕೈಕ ಕಾರಣ ಏನು ಅಂತಂದ್ರೆ ಹಿಂದೆ ಇದ್ದಂತಹ ಕೆರೆಗಳನ್ನ ನಾಶ ಮಾಡಿರುವಂತದ್ದು. ಎರಡನೇದೇನು ಅಂತಂದ್ರೆ ಮಳೆ ನೀರು ಹೋಗ್ಲಿಕ್ಕೆ ರಾಜಕಾಲುವೆಗಳಿತ್ತು, ಅಷ್ಟನ್ನು ಒತ್ತುವರಿ ಮತ್ತೆ ಆಡಳಿತ ನಡೆಸಕ್ಕೆ ತುಂಬಾ ಉತ್ತಮವಾದಂತಹ ಒಂದು ವಾತಾವರಣ ಇದೆ. ಯಾಕೆಂತಂದ್ರೆ ಅದು ಸಮುದ್ರ ಮಟ್ಟದಿಂದ 911 ಮೀಟರ್ ಹೈಟ್ ಅಲ್ಲಿ ಇದೆ. ಅಂದ್ರೆ ಒಂದು ಸಮ ಒಂದು ಬ್ಯಾಲೆನ್ಸ್ಡ್ ಕ್ಲೈಮೇಟ್ ಐತೆ ಅದೊಂದು. ಎರಡನೇದು ಏನಂತಂದ್ರೆ ಎಂಟೈರ್ ಬೆಂಗಳೂರಿಗೆ ಒಂದ್ಸಲ ನೀರ್ನ ತಕೊಂಡೋಗಿ ಒಂದ್ ಕಡೆ ಬಿಡ್ತು ಅಂತಂದ್ರೆ ಇನ್ನೆಲ್ಲೂ ಕೂಡ ಒಂದು ಸಿಂಗಲ್ ಮೋಟರ್ ಬೇಕಿಲ್ಲ.
ಎಲ್ಲ ಗ್ರಾವಿಟಿಲೇ ಹೋಗುತ್ತೆ. ಇಂಥ ಒಂದು ಸೂಕ್ತವಾದ ಆಯಕಟ್ಟಿನ ಸ್ಥಳವನ್ನು ಆಯ್ಕೆ ಮಾಡ್ಕೊಂಡು ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ನಗರ ಪ್ರಸ್ತುತ ದಿನದಲ್ಲಿ ಹಲವಾರು ಸಮಸ್ಯೆಗಳ ಕಾರಣ ಏನು ಅಂತಂದ್ರೆ ಅದು ರಾಜಕೀಯ ಒತ್ತಡ ಇರ್ಬೋದು, ಜನಗಳ ಒಂದು ದುರಾಸೆ ಇರ್ಬೋದು. ಇದರಿಂದ ಹಲವಾರು ಸಮಸ್ಯೆಗಳಿಗೆ ತುತ್ತಾಗಿದೆ. ಅವೆಲ್ಲ ನಾವು ನಿಭಾಯಿಸ್ಕೊಂಡು ಹಿಂದೆ ಯಾವ ರೀತಿ ಇತ್ತು ನಗರ ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗುವ ಕೆಂಪೇಗೌಡರ ಒಂದು ಆಸೆ ಆಕಾಂಕ್ಷೆಗಳನ್ನ ನಾವು ಈಡೇರಿಸುವ ಅಂತ ಹೇಳ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ.